ಸ್ವಚ್ಛಭಾರತ ಅಭಿಯಾನಕ್ಕೆ ತದ್ವಿರುದ್ಧ ಅತನೂರಿನ ಸರ್ಕಾರಿ ಆಸ್ಪತ್ರೆ. ಹೌದು, ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಒಂದಿಲ್ಲೊಂದು ವಿಷಯದಲ್ಲಿ ಸುದ್ದಿಯಲ್ಲಿರ್ತವೆ. ತಾಲೂಕಿನ ಅತನೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯರ ಹಾಜರಾತಿಯಲ್ಲಿದ್ದಾರೆ ಹೊರತು ಕರ್ತವ್ಯಕ್ಕೆ ಹಾಜರಾಗೋದಿಲ್ಲ ಎಂದು ಗ್ರಾಮಸ್ಥರು ಆರೋಪಿಸುತ್ತಿದ್ದಾರೆ. ಆಸ್ಪತ್ರೆಗೆ ಭೇಟಿ ನೀಡಿದ ನಮಗೂ ಅಲ್ಲಿನ ಅಶಿಸ್ತಿನ ದರ್ಶನವಾಯಿತು. ಸ್ವಚ್ಛತೆ ಎಂದರೆ ಗೊತ್ತಿಲ್ಲ ಎನ್ನುವ ಮಟ್ಟಿಗೆ ಆಸ್ಪತ್ರೆಯ ಸ್ಥಿತಿ ನೈಜವಾಗಿ ಕಂಡುಬಂತು. ಸುದ್ದಿಗಾರರೊಂದಿಗೆ ಮಾತನಾಡಿದ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಗುರುದೇವ್ ಪೂಜಾರಿ, ಆಸ್ಪತ್ರೆಯಲ್ಲಿ ಒಟ್ಟು ಹನ್ನೆರಡು ಜನ ಸಿಬ್ಬಂದಿಯಲ್ಲಿದ್ದಾರೆ. ಹಾಜರಾತಿಯಲ್ಲಿ ಎಲ್ಲರೂ ತಪ್ಪದೆ ಹಾಜರಿಯಾಗಿರ್ತಾರೆ. ಆದರೆ ಕೇವಲ ಬೆರಳೆಣಿಕೆಯ ನರ್ಸ್ಗಳ ಸಹಾಯದಿಂದ ಆಸ್ಪತ್ರೆ ನಡೆಯುತ್ತಿದೆ. ಆಸ್ಪತ್ರೆಯ ಒಳಗೆ ಕಾಲಿಟ್ಟರೆ ಸಾಕು, ಆರೋಗ್ಯವಂತರು ರೋಗಿಗಳಾಗುವ ಸ್ಥಿತಿ ನಿರ್ಮಾಣವಾಗಿದೆ. ಹೆರಿಗೆ ಕೋಣೆ ಸೇರಿದಂತೆ ಒಪಿಡಿ ಸ್ಥಿತಿ ನೋಡಿದರೆ ದನದ ಕೊಟ್ಟಿಗೆಯಂತೆ ಕಂಡುಬರುತ್ತಿದೆ. ಆಸ್ಪತ್ರೆಯಲ್ಲಿ ಗಬ್ಬು ವಾಸನೆ ಮನೆ ಮಾಡಿದೆ. ಹೆಸರಿಗೆ ಮಾತ್ರ ಸಿಸಿ ಕ್ಯಾಮೆರಾಗಳನ್ನ ಕುಂದಿರಿಸಿದ್ದಾರೆ. ಯಾವುದೇ ಕೂಡ ಕಾರ್ಯನಿರ್ವಹಿಸುತ್ತಿಲ್ಲ. ದಿನಾಲೂ ನೂರಾರು ಜನ ಆಸ್ಪತ್ರೆಗೆ ಬಂದು ಕಾದು ಕಾದು ಕಾಲಹರಣ ಮಾಡುತ್ತಾ ಹಿಂತಿರುಗುವುದು ಕಂಡುಬರುತ್ತಿದೆ. ಪಕ್ಕದಲ್ಲೇ ವೈದ್ಯರ ವಸತಿ ಗೃಹಗಳು ಇವೆ. ಯಾವುದೇ ಹೈಫೈ ಹೋಟೆಲ್ಗಳಿಗೆ ಕಡಿಮೆ ಇಲ್ಲ. ಆದರೆ ಸಾರ್ವಜನಿಕ ಆಸ್ಪತ್ರೆಯ ಸ್ವಚ್ಛತೆ ಬಗ್ಗೆ ಕಾಳಜಿ ತೋರದ ಇಂತಹ ವೈದ್ಯವೃಂದವನ್ನ ಕೂಡಲೇ ವಜಾಗೊಳಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು. ಆಸ್ಪತ್ರೆಯ ಸ್ವಚ್ಛತೆ ಜೊತೆಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು. ಇಲ್ಲವಾದರೆ ಉಗ್ರ ಪ್ರತಿಭಟನೆ ಮಾಡಲಾಗುವುದು ಅಂತ ತಿಳಿಸಿದರು. ನಂತರ ಮಾತನಾಡಿದ ಗ್ರಾಮ ಪಂಚಾಯತ್ ಸದಸ್ಯ ಲತೀಫ್ ಕಲಬುರ್ಗಿ, ಆತ್ನೂರು ಹೋಬಳಿಯಲ್ಲಿ ಬರುವ ಹತ್ತಾರು ಹಳ್ಳಿಗಳಿಂದ ಬಡ ರೋಗಿಗಳು ತಮ್ಮ ಆರೋಗ್ಯ ಸುಧಾರಣೆಗಾಗಿ ಆಸ್ಪತ್ರೆಗೆ ಬಂದರೆ ವೈದ್ಯರೇ ಇರುವುದಿಲ್ಲ. ಅದಲ್ಲದೆ ವೈದ್ಯರು ಯಾಕೆ ಬಂದಿಲ್ಲ ಎಂದು ಸಿಬ್ಬಂದಿಗಳನ್ನ ಕೇಳಿದರೆ ಕೂಡಲೇ ಗ್ರಾಮದ ಪ್ರಬಲ ಮುಖಂಡರಿಂದ ಕರೆ ಮಾಡಿಸಿ ಬೆದರಿಕೆ ಹಾಕಿಸ್ತಾರೆ. ಕರ್ತವ್ಯಕ್ಕೆ ಚಕ್ಕರ್ ಹಾಕಿ ಸಂಬಳಕ್ಕೆ ಹಾಜರಾಗುವ ಇಂತಹ ವೈದ್ಯಕೀಯ ವೃಂದಕ್ಕೆ ಮೇಲಾಧಿಕಾರಿಗಳು ತಕ್ಕ ಪಾಠವನ್ನ ಕಲಿಸಬೇಕು. ವೈದ್ಯರು ಸಮಯಕ್ಕೆ ಸರಿಯಾಗಿ ಬಾರದೆ ಬೇಕಾಬಿಟ್ಟಿಯಾಗಿ ಸಮಯಕ್ಕೆ ಸರಿಯಾಗಿ ಬರೋದಿಲ್ಲ. ರೋಗಿಗಳು ಆಸ್ಪತ್ರೆಯಲ್ಲಿ ನರಳಾಡುತ್ತಾ ಮಲಗುತ್ತಿದ್ರೂ ಇವರಿಗೆ ಚಿಂತೆ ಇಲ್ಲ. ತಮಗೆ ಬೇಕಾದ ಸಮಯಕ್ಕೆ ಬರುವ ಇಂಥ ವೈದ್ಯರಿಗೆ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಇಲ್ಲದಿದ್ದರೆ ಆಸ್ಪತ್ರೆಯ ಮುಂದೆ ಉಗ್ರ ಪ್ರತಿಭಟನೆ ಮಾಡಲಾಗುವುದು ಎಂದರು. Manjunath Hadpad, N K S T four news bureau, Kalaburagi.
ಎಲ್ಲ ವ್ಯವಸ್ಥೆ ಬರೋಬರಿ ಇದೆ ರೀ?
ಏನ್ ಬರೋಬರ ಅದಾರಿ, ದವಾಖಾನೆ ಬರ್ನ ಚಂದ ನೋಡಲ್ಲ, ಏನೇ ಇಲ್ಲ.
ನೋಡಲ್ಲ. ಡಾಕ್ಟರ್ಗಳು ಡೈಲಿ ಡೈಲಿ ಬರ್ತಾರ್ರಿ?
ಹ್ಮ್ ಎಲ್ಲಾರು ಡಾಕ್ಟರ್ಗಳು ಒಬ್ರು ಇರ್ತಾರೆ, ಒಬ್ರು ಇರಾರು.
ಹಾ.
ಬಂದಾಗ ಮತ್ತೆ ಬರ್ತಾರ, ಚಾಲ.
ಹಾ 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 ಅಮೌಂಟ್ ದುಡ್ಡು ಗಿಡ್ಡು ಏನಾರು ಕೇಳ್ತಾರೇನ್ರಿ?
ಏನ್ ದುಡ್ಡು ಅದ ಏನೋ ಇಸ್ಕೊಂಡಿಲ್ಲ.
ಹ್ಮ್ ಬಟ್ ಟ್ರೀಟ್ಮೆಂಟ್ ಸರಿಯಾಗಿಲ್ಲ. ಹ್ಮ್.
ಅಫಜಲ್ಪುರ ತಾಲೂಕಿನ ಹತ್ನೂರು ವಲಯದಲ್ಲಿ ಬರ್ತಕ್ಕಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿದ್ದೀವಿ. ಇವತ್ತೇನಂದ್ರ ನಾವು ಎಲ್ಲರೂ ಕೂಡ ವಿಸಿಟ್ ಕೊಟ್ಟಿವಿ. ಇವಾಗ ತಕ್ಷಣವೇ ವೀಕ್ಷಣೆ ನೋಡಿದ್ವಿ. ಟೋಟಲಿ ಈ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಒಟ್ಟ ಸ್ವಚ್ಛತೆ ಇಲ್ಲ. ಯಾವುದೇ ಕಾರಣಕ್ಕೂ ಎಲ್ಲಿ ಹೋದರೂ ಕೂಡ ಗಬ್ಬು ವಾಸನೆ ಬರ್ತಕ್ಕಂಥ ಪರಿಸರವನ್ನು ಇವತ್ತ ಇಲ್ಲಿನ ಅಧಿಕಾರಿಗಳು ನಿರ್ಮಾಣ ಮಾಡಿದ್ದಾರೆ. ಯಾವುದೋ ಒಂದು C C T V camera ಕೂಡ ಸರಿಯಾಗಿ ವರ್ಕ್ ಮಾಡ ಇಲ್ಲಿ ಯಾವುದೇ ಚಾಲು ಇಲ್ಲ. ಮತ್ತು ಈ ಆರೋಗ್ಯ ಆರೋಗ್ಯ ಅನಾರೋಗ್ಯದಿಂದ ಬಳಲ್ತಕ್ಕಂಥ ಪೇಷಂಟ್ಗಳನ್ನ ಇಲ್ಲಿ ತೀರಾ ಇನ್ನಿಷ್ಟು ಅನಾರೋಗ್ಯದಿಂದ ಬಳಸ್ತಕ್ಕಂಥ ಕೆಲಸಗಳು ಇಲ್ಲಿನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಒಟ್ಟ ಸ್ವಚ್ಛತೆ ಇಲ್ಲ. ಬಂದಿರ್ತಕ್ಕಂಥ ಪೇಷಂಟ್ಗಳನ್ನ ಅಫ್ಜಲ್ಪುರ್, ಗುಲ್ಬರ್ಗ ಕಳಿಸ್ತಕ್ಕಂಥ ಮಾಡ್ತಾರ. ಟೋಟಲಿ ಹತ್ತೊಂಬತ್ತು ಸ್ಟಾಫ್ ಅಷ್ಟೇ, ಹನ್ನೆರಡು ಜನ ಸ್ಟಾಫ್ ನರ್ಸ್ಗಳಿದ್ದಾರೆ. ಟೋಟಲ್ ಇವತ್ತು ಮೂರು ಜನ ಮಾತ್ರ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಅಬ್ಸೆಂಟ್ ಆಗಿ ಮತ್ತು ಎಂಟು ಒಂಬತ್ತು ದಿನದ ಒತ್ತಟೆ ಬಂದು ಟೋಟಲಿ ಹಾಜರಿ ಹಾಕಿ ಹೋಗ್ತಾ ಇದ್ದಾರೆ. ಇಂಥ ಎಲ್ಲ ಅವ್ಯವಸ್ಥೆಯನ್ನು ಇವತ್ತು ನಾವು ಖಂಡಿಸ್ತಾ ಇದೀವಿ ಕರ್ನಾಟಕ ರಕ್ಷಣಾ ವೇದಿಕೆ. ಇದಕ್ಕೆ ಕೂಡಲೇ ತಾಲೂಕು ಆರೋಗ್ಯ ಅಧಿಕಾರಿಗಳು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕ್ರಮ ಕೈಗೊಂಡು ಅವರನ್ನ ವೃತ್ತಿಯಿಂದ ಅವ್ರನ್ನ ತೆಗೆದು ಹಾಕಿದ್ರೆ ಬಿ ಏನ್ ತಪ್ಪಾಗ್ಲಿಕ್ಕಿಲ್ಲ. ಇದೇ ಚಾಳಿ ಮತ್ತೊಂದ್ ಕಡೆಗೆ ಹೋದ್ರೆ ಇನ್ನೊಬ್ರು ಸಾರ್ವಜನಿಕರ ಜೊತೆ ಜೀವನ ಜೊತೆ ಆಟ ಆಡ್ತಾರ. ಅದಕ್ಕಾಗಿ T H O D H ಅವರು, ಜಿಲ್ಲಾ ಅದೇ ಆರೋಗ್ಯ ಅಧಿಕಾರಿಗಳು ಕೂಡ ಯಾವುದೇ ಏನೋ ಅವ್ರದ್ದು ಒತ್ತಡಗಳು ಮತ್ತೆ ಇಲ್ಲಿ ಎಲ್ಲ ರಿಕಮೆಂಡೇಶನ್ ಭಾಳ ಮಾಡ್ತಾ ಇದಾರಂತ. ನರ್ಸ್ಗಳು ಕೂಡ ತಾಲೂಕ್ ಆಫೀಸರ್ಗಳು ಬಿ ಏನು ಕೇಳಲ್ಲ ಅಂತ ಅಂತ ರಿಕಮೆಂಡೇಶನ್ ತರ್ತಾರಂತ. ಅಂತ ರಿಕಮೆಂಡೇಶನ್ ಇದ್ದವರು ಸಾರ್ವಜನಿಕರ ಜೊತೆ ಜೀವನ ಜೊತೆ ಆಟ ಆಡ್ತಾರ. ಅದಕ್ಕಾಗಿ ಕೂಡಲೇ ಅವರನ್ನು ವಜಾಗೊಳಿಸ್ರಿ. ವಜಾಗೊಳಿಸೋದ್ ಆಗ್ಲಿಲ್ಲ ಅಂದ್ರೂ ಕೂಡ ನಮ್ಮ ಅಫ್ಜಲ್ಪುರ್ ತಾಲೂಕಿನಲ್ಲಿ ಅವ್ರು ಯಾವುದೇ ಕಾರಣಕ್ಕೂ ಇರಬಾರ್ದು. ಅವ್ರಿಗೆ ಬೇರೆ ಬೇರೆ ಎಲ್ಲಾದ್ರೂ ಹೋಗಿ ಅವರಿಗೆ ಮತ್ತೆ ಟ್ರೈನಿಂಗ್ ಕೊಟ್ಟು ಅವ್ರಿಗೆ ಬೇರೆ ಕಡೆಗೆ ವರ್ಗಾವಣೆ ಮಾಡ್ರಿ. ಆದ್ರೆ ನಮ್ಮ ಅಫ್ಜಲ್ಪುರ್ ತಾಲೂಕದಲ್ಲಿ ಅಂತ ಸ್ಟಾಫ್ ನರ್ಸ್ಗಳನ್ನ ಮತ್ತು ಅಂತ ಆರೋಗ್ಯ ಅಧಿಕಾರಿಗಳನ್ನ ಅಂತ ಡಾಕ್ಟರ್ಗಳನ್ನ ನಮ್ಮಲ್ಲಿ ಅವಶ್ಯಕತೆ ಇಲ್ಲ, ಅವ್ರದ್ದು ಅವಶ್ಯಕತೆ ಇಲ್ಲ. ಅದಕ್ಕಾಗಿ ಮುಂದೆ ಹೊಸ ಡಾಕ್ಟರ್ಗಳು ಮತ್ತು ಹೊಸ ವೈದ್ಯರು, ಹೊಸ ಸ್ಟಾಫ್ ನರ್ಸ್ಗಳನ್ನು ಹಾಕಿ ಇದೊಂದು ಸಾರ್ವಜನಿಕರ ಆಸ್ಪತ್ರೆಯನ್ನು ಮತ್ತೆ ಸು ಸರಿಯಾಗಿ ನಡ್ಸ್ಕೊಂಡು ಹೋಗಂಗ ಮಾಡ್ಬೇಕಂತೇಳಿ ಇವತ್ತು ನಾವು ಆದೇಶ ಮಾಡ್ತಾ ಇದೀವಿ. ಗುರುದೇವ್ ಪೂಜಾರಿ, ತಾಲೂಕು ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ.
ಅಲ್ಲಿ ಪೂರಾ ಹದಗೆಟ್ಟಿದೆ ಸರ್. ಇಲ್ಲಿ ಏನಿಲ್ಲ, ದವಾಖಾನೆ ವ್ಯವಸ್ಥೆನೇ ಬರೋದಿಲ್ಲ. ಸಿಬ್ಬಂದಿಗಳು ಒಟ್ಟ ಕೆಲಸ ವರ್ಕ್ ಮಾಡಲ್ಲ, ಡಾಕ್ಟ್ರುಗಳು ಮಾಡಲ್ಲ, ಸಿಸ್ಟರ್ಗಳು ಇರಲ್ಲ, ಯಾರೇ ಇರಲ್ಲ ಸರ್. ಬಂದ ಬಳಕ ಇಲ್ಲಿಂದ ರೇವೂರು ಹೋಗ್ತಾರ ದವಾಖಾನಿಗೆ, ಮತ್ತಪ್ಪ ಇಲ್ಲಿಂದ ಅಫ್ಜಲ್ಪುರ ಹೋಗ್ತಾರ. ಇಲ್ಲಿ ಒಟ್ಟ ಹೆಂಗಂದ್ರೆ ವ್ಯವಸ್ಥೆನೇ ತಪ್ಪು ಹದಗೆಟ್ಟು ಹೋಗ್ಯದ ಸರ್. ಏನ್ರಿ ಇಲ್ಲಿ ದನ ಕಟ್ಟಿಗೆ ಹೆಚ್ಚು ಕಡೆ ಆಗಿ ಹೋಗ್ಯದ. ಹತ್ನೂರು ದವಾಖಾನೆ ಅಂದ್ರೆ ಹೆಸರು ಎಂಥದಪ್ಪ ಅಫ್ಜಲ್ಪುರ ತಾಲೂಕದಾಗ ಅಂದ್ರೆ ಹತ್ನೂರು ಅಂದ್ರೆ ದೊಡ್ಡ ಕೀರ್ತಿ ಹೆಸರು. ಇಲ್ಲಿ ಕೆಲಸ ಮಾಡೋರು ಸಿಬ್ಬಂದಿಗಳು ಡಾಕ್ಟರ್ಗಳು ನೋಡಿದ್ರ ಹೆಂಗಂದ್ರೆ ಹದಗೆಟ್ಟು ಹೋಗ್ಯದ ರೀ. ಬಂದು ಅಡ್ಮಾಸ ಬ ಸಹಿ ಮಾಡಿ ಹೋಗ್ತಾರ, ನಾಲ್ಕು ದಿನದು ಐದು ದಿನದು ಮೂರು ದಿನದು ಒಮ್ಮೆ ಸಹಿ ಮಾಡಿ ಇಟ್ಟು ಹೋಗ್ತಾರ. ಇಲ್ಲಿ ವರ್ಕ್ ಮಾಡೋರು ಯಾರಿಲ್ಲ ಸರ್. ಇಲ್ಲಿ ತಕ್ಷಣನೇ ಸಿಬ್ಬಂದಿಗಳಿಗೆ ಟಿ ಎಚ್ ಅವರಿಗೆ ಮನವಿ ಮಾಡುವಂದ್ರೆ ಏನಂದ್ರೆ, ಡಿ ಎಚ್ ಅವ್ರಿಗೆ ಮನವಿ ಮಾಡುವಂದ್ರೆ ಏನಂದ್ರೆ, ಇಲ್ಲಿ ಪೂರ್ತಿ ಏನು ಸಿಬ್ಬಂದಿಗಳಾರ ಸರ್, ದವಾಖಾನೆ ಸಿಬ್ಬಂದಿಗಳಿಗೆ ಪೂರ್ತಿ ವರ್ಗಾವಣೆ ಮಾಡಬೇಕು. ವರ್ಗಾವಣೆ ಮಾಡಿ ತಕ್ಷಣನೇ ಕ್ರಮ ಕೈಗೊಳ್ಳಬೇಕು. ಇಲ್ಲಾಂದ್ರೆ ಉಗ್ರ ಹೋರಾಟವನ್ನು ಮಾಡ್ಲಿಕ್ಕೆ ನಾವು ರೆಡಿ ಇದ್ದೇವೆ ಸರ್. ನಾ ಗ್ರಾಮ ಪಂಚಾಯತಿ ರೇವೂರ್ ಬಿ ಸದಸ್ಯನ ಇದ್ದೀನಿ ಸರ್, ಲತೀಫ್ ಪಟೇಲ್ ಚಿನ್ನೂರು ರಕ್ಷಣಾ ವೇದಿಕೆ ತಾಲೂಕು ಉಪಾಧ್ಯಕ್ಷ ಇದ್ದೀನಿ ಸರ್. ಅದಕ್ಕೆ ಟಿ ಎಚ್ ಅವರಿಗೆ ಮತ್ತು ಡಿ ಎಚ್ ಅವರಿಗೆ ಮನವಿ ಮಾಡೋದಂದ್ರೆ ಇವು ದವಾಖಾನೆ ಹದಗೆಟ್ಟು ಹೋಗ್ಯದ, ಅವ್ರಿಗೆ ಈ ತಕ್ಷಣನೇ ಇವರಿಗೆ ವರ್ಗಾವಣೆ ಮಾಡ್ಬೇಕು, ಎಲ್ಲಾ ಸಿಬ್ಬಂದಿಗಳಿಗೆ ವರ್ಗಾವಣೆ ಮಾಡ್ಬೇಕೇಳಿ ತಮ್ಮಲ್ಲಿ. ಸರ್ ಆರ್ ಎಂ ಡಿ ವಾಸ ನನ್ಗೊಂಟವ
ಏನಂತ
ಈ ದವಾಖಾನೆ ನನ್ಗೆ ಗೊತ್ತವ.
ಸರ್, ಈಗ ಸ್ಮೆಲ್ ಹೊಂಟದ್ರಿ ಇಲ್ಲಿ ಸರ್, ಅದಕ್ಕೆ ಕೇಳಿದೆವು ತಾವು ತಿಂತಾ ಇದ್ದೀರಿ.
ಆರ್ ಎಂ ಡಿ ದಾರದ್ರಿ ಇದು ಬಿಟ್ಟು ಏನೇ ಇಲ್ಲ.
ಈಗ ನೀವೇ ಈಗ ಮದ್ಯಪಾನ ಧೂಮಪಾನ ನಿಷೇಧ ಅಂತ ಹೇಳ್ತಾರ, ವೈದ್ಯರೆಲ್ಲ ಅದ್ರ ಬಗ್ಗೆ ಜಾಗೃತಿ ಮೂಡಿಸ್ಬೇಕು.
ಸರ್.
ನೀವೇ ಕೂತ್ ಮಾಡಿದ್ರೆ ಉಳ್ದವ್ರು ಹೆಂಗ್ ಮಾಡಲ್ಲ?
ಇದು ಮೀಟಿಂಗ್ ಹಂಗ ನಡೀತಾರ ಎಲ್ಲ ಮೀಟಿಂಗ್ ಸರ್.
ಮೀಟಿಂಗ್ ನಾಗ ಏನ್ ಸರ್ ಇದೇ ಸಂದೇಶ ಕೊಡ್ತೀರಿ?
ಏನ್ರಿ ಅವು ಕಾಡಕ್ ಬಾ, ಹೋಗೋ ಬಾ ತಿಳ್ಕೊರಿ ಇವ್ರು ಮೀಟಿಂಗ್ ಮಾಡೋವು.
ಏನ್ ಸರ್ ಇದೇ ಕೊಡ್ತೀರಿ? ಸುಮ್ಮನೆ ರೀ ಸರ್, ಸಂದೇಶ ಏನ್ ಇದೇ ಕೊಡ್ತೀರಿ ಸರ್?